ನಮಸ್ಕಾರ ಸ್ನೇಹಿತರೆ, ಎಲ್ಲಿಂದ ಆರಂಭವು ಅವರಿಬ್ಬರ ಪ್ರೀತಿ ಕತೆ? ಆ ಜೋಡಿಗಳಿಗೆ ಅದೊಂದು ಕಾರಣ ನೆಪವಾಯಿತೆ?
ಇವನ್ಯಾರ ಮಗನೋ ಹಿಂಗೌನಲ್ಲ,
ಇವಳ್ಯಾರ ಮಗಳೋ ಹಿಂಗವಳಲ್ಲ.
ಈ ಪ್ರೀತಿ ಪ್ರೇಮ ಜೀವನಗಳ ನಡುವೆ ಒದ್ದಾಡುವ ಜೀವಂತ ಶರೀರಗಳು ಅವರಿಬ್ಬರ ರೋಚಕ ಕಥೆಯನ್ನು ಕೇಳಿ ಮೂಕ ವಿಸ್ಮಿತರಾಗುವುದಂತೂ ಖಂಡಿತ. ಇದು ಪ್ರೇಮ ಬರಹ, ಉಳಿದೆಲ್ಲ ಪ್ರೇಮಿಗಳಿಗಿದು ಕೋಟಿ ತರಹ.
ಇವನ್ಯಾರ ಮಗನೋ ಹಿಂಗೌನಲ್ಲ,
ಇವಳ್ಯಾರ ಮಗಳೋ ಹಿಂಗವಳಲ್ಲ.
ಒಂದಕ್ಕೊಂದು ಸ್ಪಂದಿಸುವ ಮನಸ್ಸಿನೊಂದಿಗೆ ಭಾವನಾ ಲೋಕದಲ್ಲಿ ವಿಹರಿಸುವ ಕಲ್ಪನೆ ಎಂಬ ಕಣಿವೆಯಲ್ಲಿ ಹೊಸ ಕನಸುಗಳನ್ನು ಹೊಸೆಯುತ್ತಾ ಸಾಗುತ್ತಿರುವ ಯುವ ಪ್ರೇಮಿಗಳಿಬ್ಬರ ಲವ್ ಸ್ಟೋರಿ ಇದು. ಸ್ನೇಹಿತರೆ, ನಾನು ಹರೀಶ್ ಪುತ್ತೂರು. ಸಪ್ತಪದಿ ತುಳಿಯುವ ಪ್ರಾಯವಲ್ಲ, ಇದೀಗ ಅವರಿಬ್ಬರು ಹದಿಹರೆಯದ ಪ್ರೇಮಿಗಳು. ಒಂದೇ ಕಾಲೇಜ್ ಕ್ಯಾಂಪಸ್ನಲ್ಲಿರುವ ಜೋಡಿ ಹಕ್ಕಿಗಳು ಅಲ್ಲದಿದ್ದರೂ ಸಹ ಅವರಿಬ್ಬರ ಪ್ರೀತಿಗೆ ಕೊರತೆಯೇನಿಲ್ಲ. ಸ್ನೇಹಿತರೆ, ಎತ್ತನದ ಕೋಗಿಲೆಗೆ ಎತ್ತನದ ಮಾಮಾರ ಸಿಕ್ಕಿದಂತಿದೆ ಆ ಜೋಡಿಗಳ ಪ್ರೀತಿ ಕತೆ.
ಎದೆೀಗ ಇವಳಿಂದ ಗಿರಿಗಿಟ್ಲೆ ಆಯ್ತು.
ನಿನ್ನ ಬಿಟ್ಟು ಈ ಪ್ರಪಂಚವೇ ಇಲ್ಲವೆನ್ನುವ ರೀತಿಯಲ್ಲಿ ನಡೆಯುವ ಪ್ರೇಮಿಗಳ ಪ್ರತಿ ಹೆಜ್ಜೆ ಗುರುತಿನಲ್ಲೂ ನೆನಪಿನ ಬುತ್ತಿ ಬಿಚ್ಚಿಕೊಳ್ಳುತ್ತಲೇ ಹೋಗುತ್ತದೆ. ಇದು ಉರಿ ಬಿಸಿಲಿಗೂ ಬಾಡದ ಹೂಗಳ ರೋಚಕ ಕತೆ.
ಇವಳೇನ ಸಿರಿದೇವಿ. ಹಾ.
ಇವನ್ಯಾರ ಮಗನೋ.